ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ gurualadi ಮಾತಾಡಕತ್ತೀನಿ. ನಾವು ಇವತ್ತು ಹುಬ್ಬಳ್ಳಿಯ ಒಂದು ಗಾಂಧಿ ಮಾರ್ಕೆಟಿಗೆ ಬಂದೇವಿ. ಯಾಕಪ್ಪ ಅಂತಂದ್ರೆ ಗಣೇಶ ಚತುರ್ಥಿಯ ನಿಮಿತ್ತ ನಾವು ಗಣಪತಿಯನ್ನ ತಗೊಳಕ್ ಬಂದೇವಿ. ಹೇಳ್ಬೇಕಂತಂದ್ರೆ ಇದು ಭಾಳ ಹಳೆ ವಿಡಿಯೋ, ಇವಾಗ ಎಡಿಟ್ ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ. ಯಾಕಂದ್ರೆ ಕೆಲ್ಸದ ಟೈಮ್ ಭಾಳ ನಾವು ಬ್ಯುಸಿ ಇದ್ವಿ, ಎಡಿಟಿಂಗ್ ಮಾಡೋಕೆ ಟೈಮ್ ಇದ್ದಿದ್ದಿಲ್ಲ. ಆ ಒಂದು ಕಾರಣದಿಂದ ನೋಡ್ರಿಪ್ಪ, ಎಷ್ಟು ಮಸ್ತಾಗಿರುವಂಥ ದೇವಸ್ಥಾನ ಐತಿ. ಶ್ರೀ ನಿಮಿಷಾಂಬ ದೇವಸ್ಥಾನ ಹುಬ್ಬಳ್ಳಿಯ ಗಾಂಧಿ ಮಾರ್ಕೆಟ್ ಆಗ ಬರ್ತೈತಿ. ಇಲ್ಲಿ ತರಕಾರಿ ಮಾರ್ಕೆಟ್ ಐತಿ, ಎಲ್ಲ ರೀತಿಯಾದಂಥ ಐಟಮ್ಸ್ಗಳ ಇಲ್ಲಿ ಸಿಗ್ತಾವ. ಆ ಒಂದು ಕಾರಣದಿಂದ ಆ ಮಾರ್ಕೆಟಲ್ಲಿ ಬರುವಂಥ ಒಂದು ಹುಬ್ಬಳ್ಳಿಯ ನಿಮಿಷಾಂಬ ದೇವಸ್ಥಾನ ಅಂತ ಹೇಳ್ಬೋದು. ನಾವು ಪ್ರತಿ ವರ್ಷ ಇಲ್ಲೇನ ಗಣಪತಿ ತಗೊಂತೀವಿ. ಮಸ್ತ್ ಮಸ್ತಾಗಿರುವಂಥ ಗಣಪತಿಯನ್ನ ಇಲ್ಲಿ ಮಾಡ್ತಾರ. ಆ ಒಂದು ಕಾರಣದಿಂದ ನಾವು ಕೂಡ ಇಲ್ಲಿ ಗಣಪತಿ ತಗೊಳಕ್ ಬಂದೇವಿ. ನೋಡ್ರಿಪ್ಪ, ನಮ್ಮ ವಂಶಿ ಎಷ್ಟು ಮಸ್ತಾಗಿ ಇದಾನ. ದೋಸ್ತರ ನೋಡ್ರಿಪ್ಪ, ಎಲ್ಲ ರೀತಿಯಾದಂಥ ಗಣಪತಿಗಳು ಇಲ್ಲಿ ಕಾಣ್ತಾ ಇದಾವ. ಅದೇ ರೀತಿ ನಿಮಿಷಾಂಬ ದೇವಿಯ ಒಂದು ಮೂರ್ತಿ ನಿಮಗೆ ಕಾಣ್ತಾ ಇದೆ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ಇಲ್ಲಿ ನೋಡ್ರಿಪ್ಪ, ಗಣಪತಿಗಳು ಎಷ್ಟು ಮಸ್ತ್ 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 ಕಾಣಾಕತ್ತಾವ. ಎಲ್ಲರೂ ಕೂಡ ಗಣಪತಿ ತರಾಕ್ ಬಂದಾರ, ನಾವು ಕೂಡ ಗಣಪತಿ ತರಾಕ್ ಬಂದೇವಿ. ಮಸ್ತ್ ಆಗಿರುವಂಥ ಗಣಪತಿ ತೋರ್ಸಾಕತಿ ಬಂದೇವಿ. ದೋಸ್ತರ ಹೇಳ್ಬೇಕಂತಂದ್ರೆ ಗಣಪತಿ ಹಬ್ಬ ಬಂತಂದ್ರೆ ಗಂಡ್ಮಕ್ಳಿಗೆಲ್ಲ ಒಂದು ಎಮೋಷನ್ ಅಂತ ಇರುತ್ತೆ. ಏನಪ್ಪ ಎಮೋಷನ್ ಅಂತಂದ್ರೆ ಫೀಲಿಂಗ್ ಬಹಳ ಒಂದು ಪ್ರೌಡ್ ಫೀಲ್ ಆಗುತ್ತೆ. ಯಾಕಂದ್ರೆ ಎಂಜಾಯ್ಮೆಂಟ್ ಅನ್ನು ಇರುತ್ತೆ. ನಾವು ಗಣಪತಿಗಳನ್ನ ಮಾಡಿಬಿಟ್ಟು ಮಸ್ತಾಗಿ ಕೂಡಿಸ್ತೀವಲ್ಲ, ಅದೊಂಥರ ಗ್ರೇಟ್ ಫೀಲ್ ಆಗುತ್ತೆ. ನೋಡ್ರಪ್ಪ, ಎಷ್ಟು ಮಸ್ತಾಗಿರುವಂಥ ಗಣಪತಿಗಳನ್ನ ತಗೊಂಡು ತಗೊಂಡು ಹೊಂಟಾರ. ನಮ್ದು ಗಣಪತಿ ನೋಡುನೀಗ ಹೆಂಗೈತಿ ಹೆಂಗಿಲ್ಲ ಅಂತೇಳಿ ಗಣಪತಿ ತಗೊಂಡ್ಬಿಟ್ಟ ಮಸ್ತಾಗಿ ಮನ್ಯಾಗ ಕುಂದರ್ಸ್ಕೊಂಡ್ಬಿಟ್ಟ 5 ದಿವ್ಸ ಪೂಜೆ ಮಾಡಿ ಎಲ್ಲ ಬೇಡ್ಕೊಂಡ, ನೀನಯ್ಯಪ್ಪ ನೀನ ಎಲ್ಲ ನಮ್ಗೆ ಕಾಪಾಡಪ್ಪ ಅಂತ ಹೇಳಿ ಮಸ್ತಾಗಿ ಬೇಡ್ಕೊಳ್ಳೋಣ. ದೋಸ್ತರ, ಗಣೇಶ ಹಬ್ಬ ಎಲ್ಲರಿಗೂ ಏನು ಖುಷಿ ತಂದ್ಕೊಳ್ಳಿ, ಸಂತೋಷ ತಂದ್ಕೊಳ್ಳಿ ಅಂತ ನಾನು ಬೇಡ್ಕೊಂತ ನೋಡುಂಬರ್ರಿ ನಮ್ಮ ಗಣಪತಿ ಹೆಂಗೈತಿ ಹೆಂಗಿಲ್ಲ ಅಂತೇಳಿ ಪೂಜೆ ಮಾಡಾಕತ್ತಾರ ನಮ್ಮ ಕಾಕಾರ. ಈಗ ಗಣಪತಿ ತಗೊಂಡ ನಾವು ಕೂಡ ಮುಂದೆ ಹೋಗೋಣ. ನೋಡ್ರಿ, ಸಣ್ಣ ಮಕ್ಕಳೆಲ್ಲ ಎಷ್ಟು ಮಸ್ತಾಗಿ ಇದು ಮಾಡಾಕತ್ತಾರ. ಇಲ್ಲಿ ನೋಡ್ರಿ, ಅಕ್ಕಾರ ಗಣಪತಿ ತಂತಂದ ಕೊಡಾಕತ್ತಾರ. ದೋಸ್ತ್ರ ಹೇಳ್ಬೇಕಪ್ಪ ಅಂತಂದ್ರೆ ಮಸ್ತಾಗಿರುವಂಥ ಗಣಪತಿಗಳು ಇಲ್ಲಿ ಸಿಗ್ತಾವ. ನೋಡ್ರಿಪ್ಪ, ಫೈನಲಿ ನಮ್ಮ ಗಣಪತಿ ಪೂಜೆ ಮಾಡಾಕತ್ವಿ. ಇವಾಗ ಹೊರಗಡೆ ತಗೊಂಡ್ ಬರ್ತೀವಿ. 3 ಗಣಪತಿ ಅದಾವ, ನಮ್ದೊಂದು, ನಮ್ಮ ಕಾಕಾರ್ದೊಂದು, ಮತ್ತು ನಮ್ಮ ಅರ್ಜುನೊಂದು. 3 ಗಣಪತಿ ತಗೊಂಡ್ ಬರೋಣ. ನೋಡ್ರಿ, ನಮ್ಮ ವಂಶ ಎಷ್ಟು ಮಸ್ತ್ ಕಾಣಾಕತ್ತಾನ. ಈಗ ಗಣಪತಿ ತಗೊಂಡ ಹೊರಗೆ ಬರ್ತಾರ. ಗಣಪತಿನ ಪೂಜೆ ಮಾಡೋಣ್ರಿ. ಅದೇ ರೀತಿ ಎಲ್ಲ ವಿಘ್ನಗಳಿಗೆ ವಿಘ್ನ ವಿನಾಶಕ ಅಂತ ಹೇಳ್ಬೋದು ನಮ್ಮ ಗಣಪತಿ. ಬಹಳ ಖುಷಿ ಆಗುತ್ತಾ, ಬಹಳ ಪ್ರೌಡ್ ಫೀಲ್ ಆಗುತ್ತಪ್ಪ. ಇಂಥ ಹಬ್ಬ ಆಚರಣೆಗಳ ಏನದಲ್ಲ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ. ನೋಡ್ರಿಪ್ಪ, ನಮ್ಮ ಅರುಣ್ ಬಂದ ಮಸ್ತ್ ಇರುವಂಥ ಗಣಪತಿ ಐತ್ ನೋಡ್ರಲ್ಲೇ ಚಂದಪ್ಪ. ಈ ಥರ ಒಂಥರ ಏನೋ ಒಂಥರ ಸ್ವೀಟ್ ಸಮಥಿಂಗ್ ಚೆನ್ನಾಗೈತಿ ಗಣಪತಿ. ಇಲ್ಲಿ ನೋಡಿ, ಇನ್ನೊಂದು ಗಣಪತಿ ಬಂತ.
ನಮ್ಮ ಗಣಪತಿ ಬಂದ್ಮೇಲೆ ನಾವು ಕೂಡ ಗಣಪತಿ ತೋರಿಸ್ತೀನಿ ದೋಸ್ತರ. ನೋಡ್ರಿಪ್ಪ, ಒಂದು ಗಣಪತಿ ಬಂತ. ಲಿಂಗು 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 ಪಕ್ಕದಲ್ಲಿ ಕುಂತಿರುವಂತ ನಮ್ಮ ಚಿಕ್ಕದಾದಂಥ ಒಂದು ಗಣಪತಿ. ದೋಸ್ತ್ರ, ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ.
बोलो श्री लंबोदर महाराज की।